ಸೈಟ್ ಅನ್ನ ಖರೀದಿ ಮಾಡಬೇಕು, ಸೈಟ್ ಅನ್ನ ಖರೀದಿಸಿ ಸುಂದರವಾದಂತಹ ಮನೆಯನ್ನ ಕಟ್ಟಬೇಕು ಅನ್ನೋದು ಎಷ್ಟೋ ಜನರ ಕನಸು. ಕೆಲವರ ಈ ಕನಸು ಇಂದಿಗೂ ಕೂಡ ಕನಸಾಗಿಯೇ ಉಳಿದಿದೆ. ಕಾರಣ ಇಂದು ಅಧಿಕ ಬೆಲೆಗಳಲ್ಲಿ ಸಿಗ್ತಿರುವಂತಹ ಸೈಟ್ಗಳು. ಆದ್ರೆ ಇಲ್ಲಿ ನಿಮ್ಗೊಂದು ಸುವರ್ಣ ಅವಕಾಶವಿದೆ. ಅತಿ ಕಡಿಮೆ ದರದಲ್ಲಿ ಸೈಟ್ಗಳನ್ನ ಖರೀದಿ ಮಾಡಿ ನಿಮ್ಮ ಕನಸಿನ ಮನೆಯನ್ನ ಕಟ್ಕೋಬಹುದು. ಹಾಗಾದ್ರೆ ಇದು ಎಲ್ಲಿ, ಏನೆಲ್ಲ ಇಲ್ಲಿ ಸೌಲಭ್ಯಗಳಿವೆ ಅನ್ನೋದನ್ನ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಅತಿ ಕಡಿಮೆ ದರದಲ್ಲಿ ಇಲ್ಲಿ ಸೈಟ್ಗಳು ಲಭ್ಯವಿವೆ. ಬನ್ನಿ. ಇಲ್ಲಿ ಸೈಟ್ಗಳನ್ನ ಖರೀದಿ ಮಾಡೋದ್ರಿಂದ ನಿಮ್ಗೆ ಏನೆಲ್ಲ ಪ್ರಯೋಜನಗಳಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಶಿಗ್ಗಾಂವ್ಗೂ ನಿಯರ್ ಆಗುತ್ತೆ, ಈ ಕಡೆ ಹುಬ್ಳಿಗೂ ಕೂಡ ನಿಯರ್ ಆಗುವಂತ. ಇಲ್ಲಿ ಅಂಬುಜಾ ಫ್ಯಾಕ್ಟರಿ ಕೂಡ ನಿರ್ಮಾಣವಾಗಿದೆ. ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಕೂಡ ಇಲ್ಲೇ ಇದೆ. ವಾಣಿಜ್ಯ ವ್ಯವಹಾರಕ್ಕೆ ಕೆಲಸಕ್ಕೆ ಹೋಗುವಂತವ್ರಿಗೂ ಕೂಡ ಇದು ಅತಿ ಹೇಳಿ ಮಾಡಿಸಿರುವಂತಹ ಪ್ಲೇಸ್ ಆಗಿದೆ. ಇದು ಎಜುಕೇಶನ್ ಮಾಡ್ಬೇಕು ಅಂತ ಅನ್ಕೊಂಡವರಿಗೆ ಗ- ಜಾನಪದ ಗೊಟಗೋಡಿ ಯೂನಿವರ್ಸಿಟಿ ಇದೆ. ಹಾಗೂ ಕೆಲಸ ಮಾಡ್ಬೇಕು ಅಂತ ಅನ್ಕೊಂಡವರಿಗೆ ಅಂಬುಜಾ ಫ್ಯಾಕ್ಟರಿ ಇದೆ. ವಾಣಿಜ್ಯ ವ್ಯವಹಾರವನ್ನ ಮಾಡ್ಬೇಕು ಅಂತ ಅಂದವರಿಗೆ ಕೂಡ she- Shiggaon ಕೂಡ ನಿಯರ್ ಆಗುತ್ತೆ, ಜೊತೆಗೆ ಹುಬ್ಳಿನೂ ಕೂಡ ನಿಯರ್ ಆಗುತ್ತೆ. ಇಂಥ ಒಂದು ಪ್ರದೇಶದಲ್ಲಿ ನಿಮಗೆ ಅತಿ ಕಡಿಮೆ ದರದಲ್ಲಿ ಸೈಟ್ಗಳು ಲಭ್ಯವಿವೆ. ಹಾಗಾದ್ರೆ ಈ ಸೈಟ್ಗಳು ಎಲ್ಲಿವೆ ಅನ್ನೋದನ್ನ ನೋಡೋದಾದ್ರೆ, ಶಿಗ್ಗಾಂವಿ ತಾಲೂಕಿನ ದುಂಡ್ಶಿ ಹೋಬಳಿಯ ಮಡ್ಲಿ ಕ್ರಾಸ್ ನಲ್ಲಿ ಬಗಾಡೆ ಕಾಲೋನಿಯಲ್ಲಿ ನಿರ್ಮಾಣವಾಗಿವೆ. ಇನ್ನು ಕೇವಲ ಎಂಟೇ ಎಂಟು ಸೈಟ್ಗಳು ಲಭ್ಯವಿವೆ. ಅತಿ ಕಡಿಮೆ ದರದಲ್ಲಿ ಈ ಸೈಟ್ಗಳು ನಿಮಗೆ ಸಿಗುತ್ತಿವೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ನಿಮ್ಮ ಕನಸಿನ ಮನೆಯನ್ನು ಕಟ್ಟಿಕೊಳ್ಳುವ ಸೈಟ್ ಅನ್ನ ನೀವು ಬುಕ್ ಮಾಡಬಹುದು. Thank you.